ಮುಖ್ಯಮಂತ್ರಿಗಳು ಔತಣಕೂಟ ಕರೆದಿರೋ ಸುದ್ದಿ ನನಗೆ ಮಾಹಿತಿ ಮಾಧ್ಯಮದ ಮೂಲಕ ತಿಳಿದು ಬಂತು. ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದು, ನೀವು ಅಡ್ರೆಸ್ ಮಾಡಬೇಕಾಗಿದ್ದು ಗುತ್ತಿಗೆದಾರರ ಸಂಘದವರು ಎಂಬತ್ತು ಪರ್ಸೆಂಟು ಲಂಚದ ಬಗ್ಗೆ ಮಾತಾಡಿದಾರಲ್ಲ, ಅದನ್ನು ನೀವು ಕಳಕಳಿ ವ್ಯಕ್ತಪಡಿಸಬೇಕಾಗಿತ್ತು ಸಂವೇದನೆ ಇದ್ದಿದ್ರೆ. ಇದರಿಂದ ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ, ನಮ್ಮ ಸಂಪುಟಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಭ್ರಷ್ಟಾಚಾರ ಡಬಲ್ ಆಗಿದೆ, ಇದು ಅಪಮಾನ ಅಂತ ಅನಿಸ್ಬೇಕಾಗಿತ್ತು. ನೀವು ಹೆಲಿಕಾಪ್ಟರ್ ಹಾರಾಡಿ ಬಂದ್ರಿ, ಅತಿವೃಷ್ಟಿ ಸಮೀಕ್ಷೆ ಮಾಡಿ, ಕೆಳಗಿಳಿದು ರೈತರ ಕಷ್ಟ ಕೇಳಿದ್ರ? ಕೆಳಗಿಳಿದು ರೈತರ ಕಷ್ಟ ಕೇಳಿದ್ರೆ ಅವ್ರ ಹತ್ತಿ ಬೆಳೆ ನಷ್ಟ ಆಗಿರೋದು, ತೊಗರಿ ಬೆಳೆ ನಷ್ಟ ಆಗಿರೋದು, ಸೋಯಾ ಬೆಳೆ ನಷ್ಟ ಆಗಿರೋದು, ಕಬ್ಬಿನ ಗದ್ದೆಗೆ ನೀರು ತುಂಬಿಕೊಂಡಿರೋದು, ತರಕಾರಿಗಳು ತೋಟಗಾರಿಕೆ ಬೆಳೆಗಳು ನಷ್ಟ ಆಗಿರೋದು ಅರಿವಿಗೆ ಬರ್ತಾ ಇತ್ತು. ನೀವು ಬರೀ ಮೇಲೆ ಹಾರಾಟ ಮಾಡಿ ಬಂದ್ರಿ, ಕೆಳಗೆ ಏನು ಅಂತ ಕೇಳಲಿಲ್ಲ. ಇಷ್ಟು ಮಾತ್ರ ಅಲ್ಲ, ಪ್ರತಿನಿತ್ಯ ಅತ್ಯಾಚಾರ, ಕೊಲೆ ಇದಿಲ್ಲದೆ ಯಾವತ್ತಾದರೂ ಸುದ್ದಿ ಪೂರ್ಣ ಆಗಿದೆಯಾ? ಡ್ರಗ್ಸು, ಡ್ರಗ್ಸ್ ಮಾಫಿಯಾ, ಇದ್ರ ಬಗ್ಗೆ ನಿಮಗೆ ಸಂವೇದನೆ ಇರಬೇಕಾಗಿತ್ತು. ಇದ್ರ ಬಗ್ಗೆ ಸಂವೇದನೆ ಇಟ್ಕೊಂಡು ಸಭೆ ಮಾಡಿದ್ರೆ ಅರ್ಥಪೂರ್ಣ ಆಗ್ತಿತ್ತು. ಈಗ ಕೆಲವರನ್ನ ಸಮಾಧಾನ ಮಾಡೋಕ್ಕೆ ಔತಣಕೂಟವನ್ನ ಇಟ್ಟಿದ್ದೀರಿ. ಈ ಔತಣಕೂಟ ಅದು ಜನ ಸಂಕಷ್ಟದಲ್ಲಿದ್ದಾಗ ಸಂವೇದನೆ ಇಲ್ಲದೆ ಇದ್ದವರು ಮಾತ್ರ ಇಟ್ಕೊಳ್ಳೋದು. ಹಾಗಾಗಿ ನೋಡಿ, ರಾಜ್ಯ ರೈತರ ಆತ್ಮಹತ್ಯೆಯಲ್ಲಿ ನಂಬರ್ ಟು, ರೈತರ ಆತ್ಮಹತ್ಯೆಯಲ್ಲಿ. ಈಗ ರೈತರ ಕಷ್ಟಕ್ಕೆ ನಾವು ಸ್ಪಂದಿಸ್ತಾ ಇದ್ರೆ ನಂಬರ್ ಒನ್ನು ಆಗ್ಬೋದು. ಅಂದ್ರೆ ಇದು ನೀವು ಔತಣಕೂಟ ಇಟ್ಕೊಳ್ಳುವ ಸಮಯನ ಸಂವೇದನೆ ಇದ್ದಿದ್ರೆ ಇವೆಲ್ಲ ಇಟ್ಕೊಳ್ತಿದ್ರ? ಸಂವೇದನೆ ಕಳ್ಕೊಂಡಿದ್ದೀರಿ, ಕೇವಲ ಅಧಿಕಾರ ಉಳಿಸ್ಕೊಳಕ್ ಮಾತ್ರ ರಾಜಕೀಯ ತಾಲೀಮ್ ನಡೆಸ್ತಾ ಇದ್ದೀರಿ. ನಡೆಸಿ.
ಡಿ ಕೆ ಶಿವಕುಮಾರ್ ಅವರು ಅಧಿಕಾರ ಹಂಚಿಕೆ ಬಗ್ಗೆ ಮತ್ತೊಮ್ಮೆ ಮಾತಾಡಿದ್ದಾರೆ. ನಮ್ಮ ಶಾಸಕರ ಬಲಾಬಲ ಮುಖ್ಯ ಅಲ್ಲ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದು ಅಂತ. ಆದ್ರೆ ಪರಮೇಶ್ವರ್ ವ್ಯತಿರಿಕ್ತವಾಗಿ ಹೇಳಿದ್ದಾರೆ, ನಮ್ಮಲ್ಲಿ ಶಾಸಕರು ಹೇಳೋದೇ ಮುಖ್ಯ ಅಂತ.
ನೋಡಿ, ಆ ಪಕ್ಷಕ್ಕೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ.
ಭ್ರಷ್ಟಾಚಾರ ನಡೆಸಿ ಅಂತ ಕೊಟ್ಟಿಲ್ಲ, ಲೂಟಿ ಹೊಡೀರಿ ಅಂತ ಕೊಟ್ಟಿಲ್ಲ, ದಬ್ಬಾಳಿಕೆ ಮಾಡಿ ಅಂತ ಕೊಟ್ಟಿಲ್ಲ, ಸರ್ವಾಧಿಕಾರಿಯಾಗಿ ಅಂತ ಕೊಟ್ಟಿಲ್ಲ. ಯಾರನ್ನು ಮುಖ್ಯಮಂತ್ರಿ ಮಾಡ್ತಾರೋ ನಮಗೆ ಸಂಬಂಧ ಇಲ್ಲ. ನಿಮ್ಮ ಪಕ್ಷ ಹೋಗ್ತಿರುವಂಥ ದಾರಿ ಅದು ಪ್ರಜಾಪ್ರಭುತ್ವಕ್ಕೆ ಸೂಕ್ತವಾದ ದಾರಿ ಅಲ್ಲ. ಉತ್ತಮ ಆಡಳಿತದ ಭರವಸೆ ಕೊಟ್ಟು ಭ್ರಷ್ಟಾಚಾರ ನಡೆಸ್ತಾ ಇದ್ದೀರಿ ನೀವು. ನಮ್ಮ ಚಿಂತೆ ಈ ಭ್ರಷ್ಟಾಚಾರದ ಬಗ್ಗೆ ಮಾತ್ರ, ನಮ್ಮ ಚಿಂತೆ ನಿಮ್ಮ ಸರ್ವಾಧಿಕಾರಿ ನಡವಳಿಕೆ ಬಗ್ಗೆ, ನಮ್ಮ ಚಿಂತೆ ರೈತರ ಸಂಕಷ್ಟದ ಬಗ್ಗೆ, ನಮ್ಮ ಚಿಂತೆ ನಿಮ್ಮ ಬೆಲೆ ಏರಿಕೆ ನೀತಿ ವಿರುದ್ಧ.